ಆತ್ಮೀಯ ವಿದ್ಯಾರ್ಥಿಗಳೇ, ತಮ್ಮೆಲ್ಲರಿಗೂ ವಿದ್ಯಾ ಮಂದಿರ ಚಾನಲ್ಗೆ ಸ್ವಾಗತ. ಇವತ್ತಿನ ಒಂದು ತರಗತಿ SSLC ತರಗತಿಗೆ ಸಂಬಂಧಿಸಿದಂತೆ LBA ಆಧಾರಿತ ಪಾಠದ ಪ್ರಶ್ನೋತ್ತರಗಳು. ಅದರಲ್ಲಿ ಪ್ರಮುಖವಾಗಿರ್ತಕ್ಕಂಥ ಒಂದು ಅಧ್ಯಾಯ ಎರಡನೇ ಸೆಮಿಸ್ಟರ್ನಲ್ಲಿ ಬರ್ತಕ್ಕಂತಹ ಒಂದು ಮೊದಲ ಅಧ್ಯಾಯ, ಒಟ್ಟಾರೆಯಾಗಿ 17ನೇ ಅಧ್ಯಾಯ ಭಾರತದ ಪ್ರಥಮ ಸ್ವಾತಂತ್ರ್ಯ ಸಂಗ್ರಾಮ 1857. ಈ ಪಾಠದ ಪ್ರಶ್ನೋತ್ತರಗಳು ಅಂದ್ರೆ LBA ಆಧಾರಿತ ಪ್ರಶ್ನೋತ್ತರಗಳನ್ನ ಬಿಡಿಸ್ತಕ್ಕಂತಹ ಒಂದು ಪ್ರಯತ್ನ. ಅದರಲ್ಲಿ ಬರ್ತಕ್ಕಂಥ ಒಂದು ಮೊದಲ ಪ್ರಶ್ನೆ ಏನು ಅಂದ್ರೆ 1857ರ ದಂಗೆಯ ತಕ್ಷಣದ ಕಾರಣ ಏನು ಅಂತಕ್ಕಂತಹ ಒಂದು ಪ್ರಶ್ನೆ. ಅಂದ್ರೆ 1857ರ ದಂಗೆ ಸ್ಫೋಟ ಆಗ್ಬೇಕಾಗಿತ್ತು ಅಂದ್ರೆ ತಕ್ಷಣದ ಕಾರಣ ಅಂದ್ರೆ ಅದೇ ಕ್ಷಣದ ಒಂದು ಕಾರಣ ಏನು ಅಂದ್ರೆ ಭಾರತೀಯ ಸೈನಿಕರು ಉಪಯೋಗಿಸ್ತಕ್ಕಂತಹ ಒಂದು ತುಪಾಕಿಗಳಿಗೆ ಹಂದಿ ಮತ್ತು ಹಸುವಿನ ಕೊಬ್ಬನ್ನ ಸವರಿದ್ದಾರೆ ಅಂತಕ್ಕಂಥ ಒಂದು ವದಂತಿ ಹಬ್ಬಿತ್ತು. ಇದು ತತ್ಕ್ಷಣದ ಕಾರಣ ಅಂತ ಹೇಳಿ ಇದನ್ನ ಕರಿತೀವಿ. ಯಾಕೆ ಈ ಕೊಬ್ಬನ್ನ ಸವರಿದ್ರು ಅಂದ್ರೆ ಹಂದಿ ಅಂತಕ್ಕಂಥದ್ದು ಮುಸ್ಲಿಮರಿಗೆ ನಿಷಿದ್ಧವಾಗಿರ್ತಕ್ಕಂತಹ ಒಂದು ಪ್ರಾಣಿ, ಆ ದೃಷ್ಟಿಯಿಂದ, ಮತ್ತು ಹಸು ಅಂತಕ್ಕಂಥದ್ದು ಹಿಂದೂಗಳ ಪವಿತ್ರ ದೇವತೆ ಅಂತ ಹೇಳಿ ಕರಿತೀವಿ. ಈ ಎರಡು ಕಾರಣಗಳಿಂದ ಏನ್ ಮಾಡಿದ್ರು, ತುಪಾಕಿಗಳಿಗೆ ಆ ಕೊಬ್ಬನ್ನ ಸವರಿದ್ದಾರೆ ಅಂತಕ್ಕಂಥ ವದಂತಿ ಹಬ್ಬಿತು. ಅಂದ್ರೆ ತುಪಾಕಿಗಳನ್ನ ಏನ್ ಮಾಡ್ಬೇಕಾಗಿತ್ತು, ಬಾಯಿಯಿಂದ ಕಚ್ಚಿ ತೆಗಿಬೇಕಾಗಿತ್ತು. ಈ ಒಂದು ಕಾರಣದಿಂದ ದಂಗೆ ಸ್ಫೋಟ ಆಯ್ತು ಅಂತ ಹೇಳಿ ಗುರುತಿಸ್ತೀವಿ. ಇನ್ನು ಎರಡನೆಯ ಪ್ರಶ್ನೆ, ಕಾನ್ಪುರದಲ್ಲಿ ಬ್ರಿಟಿಷರ ವಿರುದ್ಧ ಸಿಡಿದೆದ್ದ ನಾಯಕ ಯಾರು ಅಂತಕ್ಕಂತಹ ಒಂದು ಪ್ರಶ್ನೆ. ಅಲ್ಲಿ ಕಾನ್ಪುರದಲ್ಲಿ ದಂಗೆ ಎದ್ದಿರ್ತಕ್ಕಂತಹ ವ್ಯಕ್ತಿ ಯಾರು ಅಂದ್ರೆ ನಾನಾ ಸಾಹೇಬ ಅಂತ ಹೇಳಿ ಗುರುತಿಸ್ತೀವಿ. ಅದೇ ರೀತಿ ಮೂರನೆಯ ಪ್ರಶ್ನೆ, ಭಾರತದ ಪ್ರಥಮ ಸ್ವಾತಂತ್ರ್ಯ ಸಂಗ್ರಾಮದ ವೇಳೆ ಸಿಪಾಯಿಗಳು ಜನರ ವಿಶ್ವಾಸ ಕಳೆದುಕೊಳ್ಳಲು ಕಾರಣ ಏನು? ಅಂದ್ರೆ ಈ ದಂಗೆ ಸಂಭವಿಸಿರ್ತಕ್ಕಂಥ 1857ರ ಮೊದಲ ಸ್ವಾತಂತ್ರ್ಯ ಸಂಗ್ರಾಮವಾಗಿರ್ತಕ್ಕಂಥ ಒಂದು ಸಂದರ್ಭದಲ್ಲಿ ಸೈನಿಕರು ಭಾರತೀಯ ಜನರ ವಿಶ್ವಾಸವನ್ನ ಕಳೆದುಕೊಂಡ್ರು. ಯಾಕೆ ಅಂದ್ರೆ ಅವರಲ್ಲಿ ಏನ್ ಮಾಡಿದ್ರು ಅಂದ್ರೆ ಲೂಟಿ ಮತ್ತು ದರೋಡೆಗಳನ್ನ ಮಾಡಿರ್ತಕ್ಕಂಥ ಸೈನಿಕರು ಜನರ ವಿಶ್ವಾಸವನ್ನ ಕಳೆದುಕೊಂಡ್ರು ಅಂತ ಹೇಳಿ ಗುರುತಿಸ್ತೀವಿ ವಿದ್ಯಾರ್ಥಿಗಳೇ. ಇನ್ನು ಮುಂದಿನ ಪ್ರಶ್ನೆ, 1857ರ ಹೋರಾಟವನ್ನು ಭಾರತೀಯ ಇತಿಹಾಸಕಾರರು ಏನೆಂದು ಕರೆದಿದ್ದಾರೆ? ಅಂದ್ರೆ ಈ 1857ರಲ್ಲಿ ಸಂಭವಿಸಿರ್ತಕ್ಕಂಥ ದಂಗೆಯನ್ನ ಭಾರತೀಯ ಇತಿಹಾಸಕಾರರು ಏನಂತ ಗುರುತಿಸಿದ್ದಾರೆ ಅಂದ್ರೆ ಇದನ್ನ ಭಾರತದ ಪ್ರಥಮ ಸ್ವಾತಂತ್ರ್ಯ ಸಂಗ್ರಾಮ ಅಂತ ಹೇಳಿ ಭಾರತೀಯ ಇತಿಹಾಸಕಾರರು ಗುರುತಿಸ. ಇಲ್ಲಿ ಇನ್ನೊಂದು ವಿಷಯ, ಬ್ರಿಟಿಷರು ಏನಂತ ಕರೆದ್ರು ಅಂದ್ರೆ ಇದು ಕೇವಲ ಸಿಪಾಯಿಗಳ ದಂಗೆ ಅಂತ ಹೇಳಿ ಕರೆದಿರ್ತಕ್ಕಂಥದ್ದು ಬ್ರಿಟಿಷರು. ಆದ್ರೆ ಭಾರತೀಯರು ಏನ್ ಕರೆದ್ರು ಅಂದ್ರೆ ಭಾರತದ ಪ್ರಥಮ ಸ್ವಾತಂತ್ರ್ಯ ಸಂಗ್ರಾಮ ಅಂತ ಹೇಳಿ ಗುರುತಿಸಿರ್ತಕ್ಕಂಥ ಒಂದು ದಂಗೆ. ಇನ್ನು ನೆಕ್ಸ್ಟ್ ಪ್ರಶ್ನೆ, 1857ರ ಹೋರಾಟದಲ್ಲಿ ಕಾನ್ಪುರದಲ್ಲಿ ಬ್ರಿಟಿಷ್ ಅಧಿಕಾರಿಯನ್ನು ಕೊಂದವರು ಯಾರು ಅಂದಾಗ, ಅಂದ್ರೆ ಈ ದಂಗೆ ಸಂಭವಿಸಿರ್ತಕ್ಕಂಥ ಸಂದರ್ಭದಲ್ಲಿ ಕಾನ್ಪುರದಲ್ಲಿ ಒಬ್ಬ ಬ್ರಿಟಿಷ್ ಅಧಿಕಾರಿಯ ಕೊಲೆ ಆಗ್ತದೆ. ಆ ಕೊಲೆ ಮಾಡಿರ್ತಕ್ಕಂಥವ್ರು ಯಾರು ಅಂದ್ರೆ ಮಂಗಲ್ ಪಾಂಡೆ ಅವರು. ನೆಕ್ಸ್ಟ್ ಪ್ರಶ್ನೆ, ಝಾನ್ಸಿ ರಾಣಿಯು ಬ್ರಿಟಿಷರ ವಿರುದ್ಧ ಯುದ್ಧದಲ್ಲಿ ವಶಪಡಿಸಿಕೊಂಡ ಸ್ಥಳ ಯಾವುದು? ಝಾನ್ಸಿ ಬ್ರಿಟಿಷರ ವಿರುದ್ಧವಾಗಿ ಗೆದ್ಕೊಂಡಿರ್ತಕ್ಕಂಥ ಒಂದು ಸ್ಥಳ ಯಾವುದು ಅಂದ್ರೆ ಗ್ವಾಲಿಯರ್ ಅಂತ ಹೇಳಿ ಗುರುತಿಸ್ತೀವಿ. ಇನ್ನು 1858ರಲ್ಲಿ ಭಾರತದಲ್ಲಿ ಬ್ರಿಟಿಷ್ ರಾಣಿ ಹೊರಡಿಸಿದ ಘೋಷಣೆಯನ್ನು ಏನೆಂದು ಕರೆಯಲಾಗುತ್ತದೆ ಅಂತ. ಈ 1857ರ ಸ್ವಾತಂತ್ರ್ಯ ಸಂಗ್ರಾಮ ಮುಗಿದ ನಂತರ ಬ್ರಿಟಿಷ್ ರಾಣಿ ಒಂದು ಶಾಸನವನ್ನ ಹೊರಡಿಸ್ತಾಳೆ ಭಾರತಕ್ಕಾಗಿ. ಅವಳು ಹೊರಡಿಸಿರ್ತಕ್ಕಂತಹ ಘೋಷಣೆ, ಆ ಶಾಸನದಲ್ಲಿರ್ತಕ್ಕಂತಹ ನಿಯಮಗಳನ್ನ ನಾವು ಏನಂತ ಕರೆದೀವಿ ಭಾರತೀಯರು ಅಂದ್ರೆ ಮಹಾಸನ್ನದು ಅಥವಾ ಮ್ಯಾಗ್ನಾ ಕಾರ್ಟಾ ಅಂತ ಹೇಳಿ ಕರಿತೀವಿ. ಮಹಾಸನ್ನದು ಅಥವಾ ಮ್ಯಾಗ್ನಾ ಕಾರ್ಟಾ ಅಂತ ಹೇಳಿ ಕರಿತೀವಿ. ನೆಕ್ಸ್ಟ್ ಪ್ರಶ್ನೆ, 1857ರ ಭಾರತದ ಪ್ರಥಮ ಸ್ವಾತಂತ್ರ್ಯ ಸಂಗ್ರಾಮಕ್ಕೆ ಬೀಜಾಂಕುರವಾದ ಘಟನೆ ಯಾವುದು ಅಂತಕ್ಕಂಥ ಒಂದು ಪ್ರಶ್ನೆ. ಇಲ್ಲಿ ಸಿಪಾಯಿಗಳು ಏನ್ ಮಾಡ್ತಾರೆ, ಬ್ರಿಟಿಷರ ವಿರುದ್ಧ ದಂಗೆ ಏಳ್ತಕ್ಕಂಥ ಒಂದು ಸಂದರ್ಭದಲ್ಲಿ ಭಾರತೀಯ ಸೈನಿಕರೇನ್ ಬಂಧಿತರಾಗಿರ್ತಾರೆ, ಮೀರತ್ ಜೈಲಿನಲ್ಲಿ ಭಾರತೀಯ ಸೈನಿಕರನ್ನ ಇಟ್ಟಿರ್ತಾರೆ. ಆ ಒಂದು ಸಂದರ್ಭದಲ್ಲಿ ಭಾರತೀಯ ಸೈನಿಕರು ಏನ್ ಮಾಡ್ತಾರೆ ಅಂದ್ರೆ ಮೀರತ್ನಲ್ಲಿ ಬಂಧಿತರಾಗಿರ್ತಕ್ಕಂಥ ಎಲ್ಲಾ ಸೈನಿಕರನ್ನ ಬಿಡುಗಡೆಗೊಳಿಸಿರ್ತಕ್ಕಂತಹ ಒಂದು ಘಟನೆ ಈ ಸಂಗ್ರಾಮಕ್ಕೆ ಬೀಜಾಂಕುರವಾಯಿತು ಅಂತ ಹೇಳಿ ಗುರುತಿಸ್ತೀವಿ ವಿದ್ಯಾರ್ಥಿಗಳೇ. ಇನ್ನು ನೆಕ್ಸ್ಟ್, ಈ ಕೆಳಗಿನ ಪ್ರತಿಯೊಂದು ಪ್ರಶ್ನೆಗಳಿಗೆ 2-4 ವಾಕ್ಯಗಳಲ್ಲಿ ಉತ್ತರಿಸಿ ಅಂತಕ್ಕಂಥದ್ದು. ಅದರಲ್ಲಿ ಬರ್ತಕ್ಕಂತಹ ಒಂದು ಮೊದಲ ಪ್ರಶ್ನೆ ಏನು ಅಂದ್ರೆ 1857ರ ಭಾರತದ ಪ್ರಥಮ ಸ್ವಾತಂತ್ರ್ಯ ಸಂಗ್ರಾಮಕ್ಕೆ ರಾಜಕೀಯ ಕಾರಣಗಳು ಯಾವುವು ಅಂತಕ್ಕಂಥದ್ದು. ಅದರಲ್ಲಿ ಬರ್ತಕ್ಕಂಥ ಒಂದು ಈ ಸಂಗ್ರಾಮ ನಡಿಬೇಕಾಗಿತ್ತು ಅಂದ್ರೆ ಇದಕ್ಕೆ ರಾಜಕೀಯ ಕಾರಣ ಏನೇನಾಯಿತು ಅಂತಕ್ಕಂತಹ ಒಂದು ಪ್ರಶ್ನೆ. ಅದರಲ್ಲಿ ಲಾಲ್ ಡಾಲ್ ಹೌಸಿ ದತ್ತು ಮಕ್ಕಳಿಗೆ ಹಕ್ಕಿಲ್ಲ ಎಂಬ ನೀತಿಯ ಜಾರಿ ಅಂತ ಹೇಳ್ತಾರೆ. ಲಾಲ್ ಡಾಲ್ ಹೌಸಿ ಜಾರಿಗೆ ತಂದಿರತಕ್ಕಂತಹ ಒಂದು ನೀತಿ ಅಂದ್ರೆ ದತ್ತು ಮಕ್ಕಳಿಗೆ ಹಕ್ಕಿಲ್ಲ ಎಂಬ ನೀತಿ ಅಂತ ಹೇಳಿ ಕರಿತೀವಿ. ಈ ನೀತಿಯ ವಿರುದ್ಧವಾಗಿ ಅನೇಕ ದೇಶೀಯ ಸಂಸ್ಥಾನಗಳು ತಮ್ಮ ಅಸ್ತಿತ್ವವನ್ನ ಕಳೆದುಕೊಳ್ತಕ್ಕಂತಹ ಒಂದು ಪರಿಸ್ಥಿತಿ ಉದ್ಭವ ಆಯ್ತು. ಆ ಒಂದು ಕಾರಣದಿಂದ ಏನಾಯ್ತು ಅಂದ್ರೆ ನಾವು ನಮ್ಮ ಸಾಮ್ರಾಜ್ಯವನ್ನ ಬಿಟ್ಟು ಕೊಡುವುದಿಲ್ಲ ಅಂತಕ್ಕಂಥ ಹೋರಾಟಗಳು ಒಂದು ರಾಜಕೀಯ ಬೆಳವಣಿಗೆ ಅಂತ ಹೇಳಿ ಕರಿತೀವಿ. ಇದರಿಂದ ಏನಾಗ್ಲಿಕ್ಕೆ ಪ್ರಾರಂಭ ಆಯ್ತು, ದೇಶೀಯ ಸಂಸ್ಥಾನಗಳು ತಮ್ಮ ಅಸ್ತಿತ್ವವನ್ನ ಕಳೆದುಕೊಂಡು. ಇದಕ್ಕೆ ಬೆಸ್ಟ್ ಎಕ್ಸಾಂಪಲ್ ಅಂದ್ರೆ ಝಾನ್ಸಿ ಪ್ರದೇಶ ಅಂತ ಹೇಳಿ ಕರಿತೀವಿ.
ಹಾಗೆ ಈ ಒಂದು ದತ್ತು ಮಕ್ಕಳಿಗೆ ಹಕ್ಕಿಲ್ಲ ಎಂಬ ನೀತಿಯ ಒಂದು ಅನ್ವಯವಾಗಿ ಯಾವ ಯಾವ ಪ್ರದೇಶಗಳು ಬ್ರಿಟಿಷರ ವಶವಾದವು ಅಂದ್ರೆ ಸಾತಾರ, ಝಾನ್ಸಿ, ಉದಯ್ಪುರ್ ಅಂತಕ್ಕಂತಹ ಪ್ರದೇಶಗಳು, ಅದರ ಜೊತೆಗೆ ಸಬಲ್ಪುರ್ ಅಂತಕ್ಕಂಥ ಒಂದು ಪ್ರದೇಶ ಬರುತ್ತೆ. ಈ ಪ್ರದೇಶಗಳು ಏನದು ಅಂದ್ರೆ ಬ್ರಿಟಿಷರ ವಶವಾದವು ಅಂತ ಹೇಳಿ ಕರಿತೀವಿ. ಅದೇ ರೀತಿ ರಾಜ್ಯ ಪದವಿಗಳನ್ನ ರದ್ದುಪಡಿಸಲ, ಅಂದ್ರೆ ನಮ್ಮ ಭಾರತೀಯ ದೇಶೀಯ ಸಂಸ್ಥಾನದ ಅರಸರಿಗೆ ಕೆಲವೊಂದಿಷ್ಟು ಬಿರುದುಗಳಿದ್ದವು. ಅಂತಹ ಬಿರುದು ಬಾವಲಿಗಳನ್ನ ಏನ್ ಮಾಡಿದ್ರು ಅಂದ್ರೆ ಬ್ರಿಟಿಷರು ರದ್ದುಪಡಿಸಿದ್ರು. ಇದು ಸಹಿತ ಒಂದು ಯುದ್ಧಕ್ಕೆ ಕಾರಣ ಆಯಿತು ಅಂತ ಹೇಳಿ ಗುರುತಿಸ್ತೀವಿ. ಅದರ ಜೊತೆಗೆ ಮೊಘಲ್ ಚಕ್ರವರ್ತಿಯನ್ನ ಪದಚ್ಯುತಿಗೊಳಿಸಿರ್ತಕ್ಕಂಥದ್ದು ಒಂದು ಕಾರಣ. ಆದ್ರೆ ಲಕ್ಷಾಂತರ ಸೈನಿಕರು ನಿರುದ್ಯೋಗಿಗಳಾಗಿರ್ತಕ್ಕಂಥದ್ದು ಈ ಒಂದು ಯುದ್ಧಕ್ಕೆ ಕಾರಣ ಆಯಿತು ಅಂತೇಳಿ ಇವು ರಾಜಕೀಯ ಕಾರಣಗಳಾಗಿ ಇವುಗಳನ್ನ ಗುರುತಿಸ್ತೀವಿ. ಇನ್ನು ನೆಕ್ಸ್ಟ್ ಪ್ರಶ್ನೆ, 1857ರ ಭಾರತದ ಪ್ರಥಮ ಸ್ವಾತಂತ್ರ್ಯ ಸಂಗ್ರಾಮಕ್ಕೆ ಆರ್ಥಿಕ ಕಾರಣಗಳೇನು? ಆರ್ಥಿಕವಾಗಿ ಯಾವ ಯಾವ ಕಾರಣಗಳು ಉದ್ಭವಿಸಿದವು ಅಂತಕ್ಕಂತಹ ಒಂದು ಪ್ರಶ್ನೆ. ಇಂಗ್ಲೆಂಡಿನಲ್ಲಿ ಕೈಗಾರಿಕಾ ಕ್ರಾಂತಿ ಉಂಟಾಯಿತು. ಈ ಒಂದು ಸಂದರ್ಭದಲ್ಲಿ 18ನೇ ಶತಮಾನದಲ್ಲಿ ಏನಾಗಿತ್ತು ಅಂದ್ರೆ ಇಂಗ್ಲೆಂಡ್ನಲ್ಲಿ ಕೈಗಾರಿಕಾ ಕ್ರಾಂತಿ ಉದ್ಭವ ಆಯಿತು. ಈ ಕ್ರಾಂತಿ ಉದ್ಭವ ಆಗಿದ್ರಿಂದ ಭಾರತ ಅಂತಕ್ಕಂಥದ್ದು ಕಚ್ಚಾ ವಸ್ತುಗಳ ಉತ್ಪಾದಕ ರಾಷ್ಟ್ರವಾಗಿ ಪರಿಣಮಿಸಿತು. ಇದರಿಂದ ದೇಶದ ಆರ್ಥಿಕ ಸ್ಥಿತಿ ಕುಂಠಿತ ಆಗ್ಲಿಕ್ಕೆ ಕಾರಣ ಆಯಿತು. ಭಾರತದಲ್ಲಿ ಇರ್ತಕ್ಕಂತಹ ಕೈಗಾರಿಕೆಗಳು ಕ್ಷೀಣಿಸ್ಲಿಕ್ಕೆ ಪ್ರಾರಂಭವಾದವು ಅಂತ ಹೇಳಿ ಗುರುತಿಸ್ತೀವಿ. ಕರಕುಶಲಕಾರರು ನಿರುದ್ಯೋಗಿಗಳಾದ್ರು. ಅಂದ್ರೆ ನಮ್ಮಲ್ಲಿ ಇರ್ತಕ್ಕಂತಹ ಗೃಹ ಕೈಗಾರಿಕೆಗಳ ಕೆಲಸ ಮಾಡ್ತಕ್ಕಂತಹ ವ್ಯಕ್ತಿಗಳು ನಿರುದ್ಯೋಗಿಗಳಾದ್ರು ಅಂತ ಹೇಳಿ ಗುರುತಿಸ್ತೀವಿ. ಅದೇ ರೀತಿ ಬಟ್ಟೆ ಕೈಗಾರಿಕೆಗಳು ಅವನತಿ ಹೊಂದ, ಅಂದ್ರೆ ಈಗ ಬ್ರಿಟಿಷರು ಇಲ್ಲಿ ಏನ್ ಮಾಡಿದ್ರು ಅಂದ್ರೆ ಬ್ರಿಟನ್ನಲ್ಲಿ, ಇಂಗ್ಲೆಂಡ್ನಲ್ಲಿ ಆಗಿರ್ತಕ್ಕಂಥ ಒಂದು ಕೈಗಾರಿಕಾ ಕ್ರಾಂತಿಯ ಪರಿಣಾಮವಾಗಿ ಸಿದ್ಧ ವಸ್ತುಗಳನ್ನ ಕಡಿಮೆ ದರದಲ್ಲಿ ಭಾರತಕ್ಕೆ ತಂದು ಮಾರಾಟ ಮಾಡ್ತಕ್ಕಂಥ ಒಂದು ಪ್ರಯತ್ನವನ್ನ ಮಾಡಿದ್ರು. ಅದರಿಂದ ನಮ್ಮ ದೇಶೀಯ ಕೈಗಾರಿಕೆಗಳು ಅವನತಿ ಹೊಂದಿದವು ಅಂತ ಹೇಳಿ ಗುರುತಿಸ್ತೀವಿ. ಗೃಹ ಕೈಗಾರಿಕೆಗಳು ಅವನತಿ ಹೊಂದಿದವು. ಇಂಗ್ಲಿಷರು ದುಬಾರಿ ಸುಂಕ ಅಂದ್ರೆ ತೆರಿಗೆಯನ್ನ ಭಾರತೀಯ ವಸ್ತುಗಳ ಮೇಲೆ ದುಬಾರಿ ತೆರಿಗೆಯನ್ನ ವಿಧಿಸ್ತಕ್ಕಂತಹ ಒಂದು ಪ್ರಯತ್ನ ಬ್ರಿಟಿಷರು ಮಾಡಿದ್ರು ಅಂತ ಹೇಳಿ ಗುರುತಿಸ್ತೀವಿ. ಜಮೀನ್ದಾರರು ಮತ್ತು ಕೃಷಿಕರನ್ನ ಶೋಷಣೆ ಮಾಡ್ಲಿಕ್ಕೆ ಪ್ರಾರಂಭ ಮಾಡಿದ್ರು ಯಾರು ಅಂದ್ರೆ ಜಮೀನ್ದಾರರು ಅಂತ ಹೇಳಿ ಗುರುತಿಸ್ತೀವಿ. ಇನಾಮ್ ಭೂಮಿ ಅಂದ್ರೆ ಭಾರತೀಯ ರೈತರಿಗೆ ನೀಡಿರ್ತಕ್ಕಂಥ ಇನಾಮ್ ಭೂಮಿಯನ್ನ ಬ್ರಿಟನ್ ಸರ್ಕಾರ ವಾಪಸ್ ಪಡೆಯಲಾಯಿತು ಅಂತ ಹೇಳಿ ಕರಿತೀವಿ. ಹೇಗೆ ರೈತರು ಅನೇಕ ರೀತಿಯಿಂದ ಆರ್ಥಿಕ ನಷ್ಟವನ್ನ ಅನುಭವಿಸಿದ್ರು. ಇವು 1857ರ ದಂಗೆಗೆ ಆರ್ಥಿಕ ಕಾರಣಗಳು ಅಂತೇಳಿ ಇವುಗಳನ್ನ ಗುರುತಿಸ್ತೀವಿ.
ನೆಕ್ಸ್ಟ್ ಪ್ರಶ್ನೆ, 1857ರ ಭಾರತದ ಪ್ರಥಮ ಸ್ವಾತಂತ್ರ್ಯ ಸಂಗ್ರಾಮಕ್ಕೆ ಆಡಳಿತಾತ್ಮಕ ಕಾರಣಗಳು ಯಾವುವು ಅಂತಕ್ಕಂಥ ಒಂದು ಪ್ರಶ್ನೆ. ಆಡಳಿತಾತ್ಮಕ ಕಾರಣಗಳು ಅಂದಾಗ ಬ್ರಿಟಿಷರು ಹೊಸ ನಾಗರಿಕ ಮತ್ತು ಅಪರಾಧ ಕಾನೂನುಗಳನ್ನ ಜಾರಿಗೆ ತಂದಿರ್ತಕ್ಕಂಥದ್ದು. ಈ ಕಾನೂನುಗಳು ಏನಾಗಿದ್ದು ಅಂದ್ರೆ ಪಕ್ಷಪಾತದಿಂದ ಬ್ರಿಟಿಷರಿಗೆ ಒಂದು ನ್ಯಾಯ, ಭಾರತೀಯರಿಗೆ ಒಂದು ನ್ಯಾಯ, ಬ್ರಿಟಿಷ್ ಬೆಂಬಲಿಗರಿಗೆ ಒಂದು ನ್ಯಾಯ, ಬ್ರಿಟಿಷ್ ವಿರೋಧಿಗಳಿಗೆ ಒಂದು ರೀತಿಯ ನ್ಯಾಯ, ಹೀಗೆ ಪಕ್ಷಪಾತದಿಂದ ಕೂಡಿರ್ತಕ್ಕಂಥ ಒಂದು ಕಾನೂನನ್ನ ಜಾರಿಗೆ ತಂದ್ರು ಅಂತ ಹೇಳಿ ಕರಿತೀವಿ. ಅದರ ಜೊತೆಗೆ ನ್ಯಾಯಾಲಯದ ಭಾಷೆ ಅಂತಕ್ಕಂಥದ್ದು ಯಾವ್ದಾಗಿತ್ತು ಅಂದ್ರೆ ಇಂಗ್ಲಿಷ್. ಇಂಗ್ಲಿಷನ್ನ ನ್ಯಾಯಾಲಯದ ಭಾಷೆಯಾಗಿ ಮಾಡಿದ್ರಿಂದ ನಮ್ಮ ಪ್ರಾದೇಶಿಕ ಭಾಷೆಗಳಿಗೆ ಯಾವುದೇ ಬೆಲೆ ಸಿಗದೇ ಇರತಕ್ಕಂತಹ ಒಂದು ಸ್ಥಿತಿ ಅಂತ ಹೇಳಿ ಗುರುತಿಸ್ತೀವಿ. ಹೀಗೆ ಅದರ ಜೊತೆಗೆ ನ್ಯಾಯಾಲಯದ ತೀರ್ಪುಗಳು ಇಂಗ್ಲಿಷರ ಪರವಾಗಿದ್ದವು. ಅಂದ್ರೆ ಇಂಗ್ಲಿಷರೇ ನ್ಯಾಯಾಧೀಶರಾಗಿ ಆಡಳಿತ ಭಾಷೆ ಅಂತಕ್ಕಂಥದ್ದು ಇಂಗ್ಲಿಷ್, ನ್ಯಾಯಾಲಯದ ಭಾಷೆ ಅಂತಕ್ಕಂಥದ್ದು ಇಂಗ್ಲಿಷ್ ಆಗಿದ್ದರಿಂದ ನ್ಯಾಯ ತೀರ್ಪುಗಳ ಏನಾಗಿದ್ದು ಅಂದ್ರೆ ಇಂಗ್ಲಿಷರ ಪರವಾಗಿ, ಅವ್ರು ತಪ್ಪು ಮಾಡಿದ್ರು ಅವರ ಪರವಾಗಿ ನ್ಯಾಯ ತೀರ್ಪುಗಳನ್ನ ನೀಡ್ತಕ್ಕಂಥದ್ದು ಒಂದು ಆಡಳಿತಾತ್ಮಕ ಕಾರಣ ಅಂತ ಹೇಳಿ ಗುರುತಿಸ್ತೀವಿ. ಅದೇ ರೀತಿಯಾಗಿ ಹೊಸ ಕಾನೂನಿನ ಆಶಯ ಅಂತಕ್ಕಂಥದ್ದು ಜನರಿಗೆ ಅರ್ಥವಾಗಲಿಲ್ಲ. ಅಂದ್ರೆ ಯಾವುದೇ ನೀತಿ ನಿಯಮಗಳನ್ನ ರೂಪಿಸಿದ್ರು ಸಹಿತ ಅವು ಇಂಗ್ಲಿಷ್ನಲ್ಲಿ ರೂಪುಗೊಳ್ಳೋದ್ರಿಂದ ಇವುಗಳ ಒಂದು ಆಶಯ, ಉದ್ದೇಶ, ಗುರಿಗಳು ಭಾರತೀಯರಿಗೆ ಅರ್ಥವಾಗಲಿಲ್ಲ ಅಂತೇಳಿ ಗುರುತಿಸ್ತೀವಿ. ಇವು ಆಡಳಿತಾತ್ಮಕ ಕಾರಣಗಳು. ಇನ್ನು ಮುಂದಿನ ಪ್ರಶ್ನೆ, 1857ರ ಭಾರತದ ಪ್ರಥಮ ಸ್ವಾತಂತ್ರ್ಯ ಸಂಗ್ರಾಮಕ್ಕೆ ಸೈನಿಕ ಕಾರಣಗಳು ಯಾವುವು ಅಂತಕ್ಕಂಥ ಒಂದು ಪ್ರಶ್ನೆ. ಇಲ್ಲಿ ಭಾರತೀಯ ಸೈನಿಕರ ಸ್ಥಿತಿ ಅಂತಕ್ಕಂಥದ್ದು ಶೋಚನೀಯವಾಗಿತ್ತು. ಅಂದ್ರೆ ಅತಿ ಕನಿಷ್ಠ ಸ್ಥಿತಿಯಲ್ಲಿ ಭಾರತೀಯ ಸೈನಿಕರನ್ನ ನೋಡ್ಕೊಳ್ತಾ ಇದ್ರು ಇಂಗ್ಲಿಷರು. ಆಂಗ್ಲ ಸೈನಿಕರಿಗೆ ನೀಡ್ತಕ್ಕಂತಹ ಒಂದು ಸ್ಥಾನ, ಮಾನ, ವೇತನಗಳು ಭಾರತೀಯ ಸೈನಿಕರಿಗೆ ಅವರು ನೀಡುತ್ತಿರಲಿಲ್ಲ. ಕನಿಷ್ಠ ಮಟ್ಟದ ವೇತನವನ್ನ ಭಾರತೀಯ ಸೈನಿಕರಿಗೆ ನೀಡ್ತಾ ಇದ್ರು ಅಂತ ಹೇಳಿ ಗುರುತಿಸ್ತೀವಿ. ಅಷ್ಟೇ ಅಲ್ಲದೆ ಬಡ್ತಿಯನ್ನ ಭಾರತೀಯ ಸೈನಿಕರಿಗೆ ನೀಡ್ತಾ ಇರಲಿಲ್ಲ. ಕೇವಲ ಸಿಪಾಯಿಗಳಾಗಿ ಮಾತ್ರ ಭಾರತೀಯರನ್ನ ನೇಮಕ ಮಾಡಿಕೊಳ್ತಾ ಇದ್ರು. ಸಾಗರೋತ್ತರ ಸೇವೆಗೆ ಅಂದ್ರೆ ನಮ್ಮ ದೇಶವನ್ನ ಬಿಟ್ಟು ಬೇರೆ ದೇಶಗಳಲ್ಲಿ ಅವರಿಗೆ ಸಾಗರೋತ್ತರವಾಗಿ ಸಾಗರವನ್ನ ದಾಟಿ ಸೇವೆ ಸಲ್ಲಿಸುವಂತೆ ಒತ್ತಾಯ ಮಾಡಿರ್ತಕ್ಕಂಥದ್ದು ಭಾರತೀಯ ಸೈನಿಕರು. ದಂಗೆ ಏಳಲಿಕ್ಕೆ ಒಂದು ಕಾರಣ ಆಯಿತು ಅಂತ ಹೇಳಿ ಕರಿತೀವಿ. ಇದು ಏನಾಯಿತು ಅಂದ್ರೆ ಧಾರ್ಮಿಕವಾಗಿ ಸೈನಿಕರನ್ನ ಪ್ರಚೋದನೆ ಮಾಡ್ಲಿಕ್ಕೆ, ಅಂದ್ರೆ ಅವರು ಆ ಧರ್ಮ ಈ ಧರ್ಮದಲ್ಲಿ ಭೇದ ಭಾವವನ್ನ ಹುಟ್ಟಾಕ್ತಕ್ಕಂಥ ಒಂದು ಕಾರ್ಯವನ್ನ ಮಾಡಿದ್ರಿಂದ ಸೈನಿಕರಲ್ಲಿಯೂ ಸಹಿತ ಒಂದು ಪ್ರಚೋದನೆಯ ಪ್ರಕ್ರಿಯೆ ನಡೆಯಿತು ಅಂತ ಹೇಳಿ ಗುರುತಿಸ್ತೀವಿ. ಅದೇ ರೀತಿ ರಾಯಲ್ ಎನ್ಫೀಲ್ಡ್ ಬಂದೂಕುಗಳ ತುಪಾಕಿಗಳಿಗೆ ಹಂದಿ ಮತ್ತು ಹಸುವಿನ ಕೊಬ್ಬನ್ನ ಸವರಿದ್ದಾರೆಂಬ ವದಂತಿ ಹಬ್ಬಿತ್ತು ಅಂತಕ್ಕಂಥದ್ದು.
ಅಂದ್ರೆ ಭಾರತೀಯ ಸೈನಿಕರು ಬಳಕೆ ಮಾಡ್ತಕ್ಕಂತಹ ರಾಯಲ್ ಎನ್ಫೀಲ್ಡ್ ಬಂದೂಕುಗಳನ್ನ ಬಾಯಿಯಿಂದ ಕಚ್ಚಿ ತೆಗಿತಕ್ಕಂತಹ ಒಂದು ಸಂದರ್ಭ. ಅವುಗಳಿಗೆ ಹಂದಿ ಮತ್ತು ಹಸುವಿನ ಕೊಬ್ಬನ್ನ ಸವರಿದ್ದಾರೆ ಅಂತಕ್ಕಂಥ ಒಂದು ವದಂತಿ ಹಬ್ಬಿತ್ತು. ಕಾರಣ ಇಷ್ಟೇ, ಹಂದಿ ಅಂತಕ್ಕಂಥದ್ದು ಮುಸ್ಲಿಮರಿಗೆ ನಿಷಿದ್ಧವಾಗಿರ್ತಕ್ಕಂತಹ ಒಂದು ಪ್ರಾಣಿ, ಹಸು ಹಿಂದೂಗಳ ಒಂದು ಪವಿತ್ರ ಪ್ರಾಣಿ. ಈ ಒಂದು ಕಾರಣದಿಂದ ಸೈನಿಕರು ಬ್ರಿಟಿಷರ ವಿರುದ್ಧವಾಗಿ ದಂಗೆ ಎದ್ದಿರ್ತಕ್ಕಂಥದ್ದು ಸೈನಿಕ ಒಂದು ಪ್ರಮುಖ ಕಾರಣ ಅಂತ ಹೇಳಿ ಗುರುತಿಸ್ತೀವಿ. ಇದೇ ದಂಗೆಗಳಿಗೆ ಒಂದು ತಕ್ಷಣದ ಕಾರಣವಾಗಿಯೂ ಸಹಿತ ಪ್ರಾರಂಭವಾಗಿರ್ತಕ್ಕಂಥದ್ದು ದಂಗೆಯನ್ನ ಪ್ರಚೋದನೆ ಮಾಡಿರ್ತಕ್ಕಂಥ ಒಂದು ಘಟನೆ ಅಂತ ಹೇಳಿ ಈ ಒಂದು ಘಟನೆಯನ್ನ ಗುರುತಿಸ್ತೀವಿ. ಇನ್ನು ಈ ಕೆಳಗಿನ ಪ್ರತಿಯೊಂದು ಪ್ರಶ್ನೆಗಳಿಗೂ 8ರಿಂದ 10 ವಾಕ್ಯಗಳಲ್ಲಿ ಉತ್ತರಿಸಿ ಅಂತಕ್ಕಂತಹ 3-4 ಅಂಕದ ಪ್ರಶ್ನೆಗಳು. ಅದರಲ್ಲಿ ಪ್ರಥಮದ ಒಂದು ಪ್ರಶ್ನೆ ಏನು ಅಂದ್ರೆ 1857ರ ದಂಗೆಯ ವಿಫಲತೆಗೆ ಕಾರಣಗಳೇನು? ಅಂದ್ರೆ ಈ ದಂಗೆ ಅಂತಕ್ಕಂಥದ್ದು ವಿಫಲ ಆಗ್ಲಿಕ್ಕೆ ಕಾರಣ ಏನು ಅಂದ್ರೆ ಈ ದಂಗೆ ಇಡೀ ಭಾರತವನ್ನು ವ್ಯಾಪಿಸಿರಲಿಲ್ಲ. ಅಂದ್ರೆ ಈ 1857ರಲ್ಲಿ ಪ್ರಾರಂಭವಾಗಿರ್ತಕ್ಕಂಥ ದಂಗೆ ಇಡೀ ದೇಶದಲ್ಲಿ ಏಕಕಾಲದಲ್ಲಿ ಪ್ರಾರಂಭವಾಗದೇ ಇರ್ತಕ್ಕಂಥದ್ದು ಒಂದು ವಿಫಲತೆಗೆ ಕಾರಣ ಅಂತ ಹೇಳಿ ಗುರುತಿಸ್ತೀವಿ. ಅದೇ ರೀತಿ ಯೋಜಿತ ದಂಗೆಯಾಗಿರ್ಲಿಲ್ಲ. ಅಂದ್ರೆ ಈ ದಂಗೆ ಯಾವ ರೀತಿ ನಡಿಬೇಕು, ಯಾವಾಗ ನಡಿಬೇಕು, ಎಲ್ಲಿ ನಡಿಬೇಕು ಅಂತಕ್ಕಂಥ ಪೂರ್ವ ಯೋಜನೆಗಳು ಇಲ್ಲದೆ ಪ್ರಾರಂಭವಾಗಿರ್ತಕ್ಕಂತಹ ಒಂದು ದಂಗೆ ಇದು ವಿಫಲ ಹೊಂದಲಿಕ್ಕೆ ಕಾರಣ ಅಂತ ಹೇಳಿ ಗುರುತಿಸ್ತೀವಿ. ಅದೇ ರೀತಿ ಸೈನಿಕರಲ್ಲಿ ಒಗ್ಗಟ್ಟಿರಲಿಲ್ಲ. ಅಂದ್ರೆ ಭಾರತೀಯ ಸೈನಿಕರಲ್ಲಿ ಒಗ್ಗಟ್ಟಿನ ಕೊರತೆಯೂ ಸಹಿತ ಒಂದು ಕಾರಣ. ನಾಯಕತ್ವದ ಕೊರತೆ, ಸೈನಿಕರಲ್ಲಿ ಇರ್ತಕ್ಕಂಥ ಒಂದು ನಾಯಕತ್ವ ಗುಣ ಅಂತಕ್ಕಂಥದ್ದು, ಆ ಒಂದು ಸೈನ್ಯದ ನಾಯಕತ್ವ ವಹಿಸ್ತಕ್ಕಂಥ ವ್ಯಕ್ತಿಗಳ ಕೊರತೆ ಕಂಡು ಬರ್ತಕ್ಕಂಥದ್ದು ಭಾರತೀಯ ಸೈನಿಕರಲ್ಲಿ. ಇನ್ನು ಈ ದಂಗೆ ಉದ್ಭವ ಆಗ್ಲಿಕ್ಕೆ ಪ್ರಮುಖವಾಗಿರ್ತಕ್ಕಂಥ ಕಾರಣ ಏನು ಅಂದ್ರೆ ಸ್ವಹಿತಾಸಕ್ತಿ ಮತ್ತು ಹಕ್ಕುಗಳಿಗಾಗಿ ಯುದ್ಧ ನಡೆದಿತ್ತು. ಯಾವುದೇ ಒಂದು ಸಂಸ್ಥಾನ ತಾನು ಸ್ವತಂತ್ರ ಆಗ್ಬೇಕು, ತನ್ನ ಹಕ್ಕುಗಳು ತನಗೆ ದೊರಿಬೇಕು ಅಂತ ಹೇಳಿ ಯುದ್ಧಗಳನ್ನ ಮಾಡಿದ್ರೆ ಹೊರತಾಗಿ ದೇಶಕ್ಕೆ ಸ್ವಾತಂತ್ರ್ಯ ಬೇಕು ಅನ್ನೋ ಒಂದು ದೃಷ್ಟಿಯಿಂದ ಈ ಯುದ್ಧ ಪ್ರಾರಂಭವಾಗದೇ ಇದ್ದದ್ದು ಒಂದು ಕಾರಣ. ಕೆಲವರು ಬ್ರಿಟಿಷರಿಗೆ ನಿಷ್ಠರಾಗಿದ್ದರು ಅಂತ, ದೇಶದ್ರೋಹಿಗಳು ಅಂತ ಹೇಳಿ ಕರಿತೀವಿ ಕೆಲವೊಂದಿಷ್ಟು ಸಂಸ್ಥಾನದ ಅರಸರು. ಉದಾಹರಣೆಗೆ ಹೈದರಾಬಾದಿನ ನಿಜಾಮ ಆಗಿರ್ಬೋದು. ಹೀಗೆ ಏನ್ ಮಾಡಿದ್ರು ಅಂದ್ರೆ ಬ್ರಿಟಿಷರಿಗೆ ನಿಷ್ಠರಾಗಿದ್ರು ಅಂತ ಹೇಳಿ ಗುರುತಿಸ್ತೀವಿ. ನಿಶ್ಚಿತ ಗುರಿ ಇರ್ಲಿಲ್ಲ. ಅಂದ್ರೆ ಆಯಾ ಸ್ಥಳ ಯಾರು ಸಹಾಯಕ ಸೈನ್ಯ ಪದ್ಧತಿಯ ವಿರುದ್ಧವಾಗಿ ಹೋರಾಟವನ್ನ ಮಾಡಿದ್ರು. ದತ್ತು ಮಕ್ಕಳಿಗೆ ಹಕ್ಕಿಲ್ಲ ಅಂತಕ್ಕಂಥ ಒಂದು ಪದ್ಧತಿಯ ವಿರುದ್ಧವಾಗಿ ಹೋರಾಟ ಮಾಡಿದ್ರು. ಜಮೀನ್ದಾರರ ವಿರುದ್ಧವಾಗಿ ಹೋರಾಟವನ್ನ ಮಾಡಿರ್ತಕ್ಕಂಥದ್ದು, ತಮ್ಮ ಅಧಿಕಾರಕ್ಕಾಗಿ ಹೋರಾಟ ಮಾಡಿರ್ತಕ್ಕಂಥದ್ದು. ಅಂದ್ರೆ ಒಂದು ಎಲ್ಲಾ ದೇಶದ ತುಂಬೆಲ್ಲ ಎಲ್ಲಾ ದೇಶೀಯ ಸಂಸ್ಥಾನದ ಅರಸರಿಗೆ ಒಂದು ನಿಶ್ಚಿತ, ಈ ಯುದ್ಧಕ್ಕೆ ನಿಶ್ಚಿತ ಗುರಿ ಅಂತಕ್ಕಂಥದ್ದು ಸಿಕ್ಕಿರ್ಲಿಲ್ಲ ಅಂತ ಹೇಳಿ ಗುರುತಿಸ್ತೀವಿ. ಅದ್ರ ಜೊತೆಗೆ ಸಿಪಾಯಿಗಳು ತಮ್ಮ ಹಸಿವು ಮತ್ತು ದಾಹವನ್ನ ನೀಗಿಸುವ ಸಲುವಾಗಿ, ತಮ್ಮ ಸ್ಥಿತಿಯನ್ನ ಸುಧಾರಿಸಿಕೊಳ್ಳುವ ಸಲುವಾಗಿ ಸಮಯ ಸಿಕ್ಕಾಗ ಕೆಲವೊಂದಿಷ್ಟು ಲೂಟಿಗಳ ಮೂಲಕ ಏನ್ ಮಾಡಿದ್ರು ಅಂದ್ರೆ ಜನರ ಬೆಂಬಲವನ್ನ ಕಳೆದುಕೊಂಡ್ರು. ಈ ಎಲ್ಲ ಅಂಶಗಳು ಈ ಒಂದು ದಂಗೆ ವಿಫಲ ಆಗ್ಲಿಕ್ಕೆ ಕಾರಣವಾದವು ಅಂತ ಹೇಳಿ ಇವುಗಳನ್ನ ಗುರುತಿಸಲಾಗುತ್ತದೆ. ಇನ್ನು 1857ರ ದಂಗೆಯ ಪರಿಣಾಮಗಳು ಯಾವುವು ಅಂತಕ್ಕಂಥ ಒಂದು ಪ್ರಶ್ನೆ. ಅಂದ್ರೆ ಈ ದಂಗೆ ಸಂಭವಿಸಿದ್ರಿಂದ ಏನೆಲ್ಲ ಪರಿಣಾಮಗಳಾದವು ಅಂತಕ್ಕಂತಹ ಒಂದು ಪ್ರಶ್ನೆ. ಇಲ್ಲಿ ಪ್ರಮುಖವಾಗಿ ಪರಿಣಾಮ ಏನು ಅಂದ್ರೆ ಕಂಪನಿಯು ದೇಶೀಯ ರಾಜ್ಯರೊಂದಿಗೆ ಮಾಡಿಕೊಂಡ ಒಪ್ಪಂದಗಳನ್ನ ಅಂಗೀಕಾರ ಮಾಡಲಾಯಿತು ಅಂತ ಹೇಳಿ ಕರೀತಾರೆ. ಅಂದ್ರೆ ಭಾರತ ಮತ್ತು ಬ್ರಿಟಿಷರ ನಡುವೆ ಆಗಿರ್ತಕ್ಕಂಥ ಒಪ್ಪಂದಗಳನ್ನ ಅಂಗೀಕಾರ ಮಾಡಲಾಯಿತು. ಅಂದ್ರೆ ಆ ಒಪ್ಪಂದಗಳಿಗೆ ಮನ್ನಣೆ ಕೊಡ್ತಾ ಇರ್ಲಿಲ್ಲ ಬ್ರಿಟಿಷರು. ಇನ್ನು ಮುಂದೆ ಭಾರತದಲ್ಲಿ ನಾವು ಆಳ್ವಿಕೆ ಮಾಡ್ಬೇಕಾಗಿತ್ತು ಅಂದ್ರೆ ದೇಶೀಯ ಸಂಸ್ಥಾನದ ಅರಸರ ಬೆಂಬಲ ಬೇಕು ಅನ್ನೋದನ್ನ ಅರ್ತಿರ್ತಕ್ಕಂತಹ ಒಂದು ಬ್ರಿಟಿಷ್ ಸರ್ಕಾರ ಅಂತಹ ಒಪ್ಪಂದಗಳನ್ನ ಏನ್ ಮಾಡ್ತೀವಿ ನಾವು ಮಾನ್ಯ ಮಾಡ್ತೀವಿ ಅಂತಕ್ಕಂಥ ಒಂದು ಹೇಳಿಕೆಯನ್ನ ಹೊರಡಿಸಲಾಯಿತು ಅಂತ ಹೇಳಿ ಕರಿತೀವಿ. ಅದ್ರ ಜೊತೆಗೆ ಪ್ರಾದೇಶಿಕ ವಿಸ್ತರಣೆಯ ಅಪೇಕ್ಷೆ ಬಿಡುವುದು, ಅಂದ್ರೆ ಇನ್ನು ಸಾಮ್ರಾಜ್ಯ ವಿಸ್ತರಣೆಯ ನೀತಿಯನ್ನ ಭಾರತದಲ್ಲಿ ಬ್ರಿಟಿಷ್ ಸಾಮ್ರಾಜ್ಯ ವಿಸ್ತರಣೆಯ ನೀತಿಯನ್ನ ಕೈಬಿಡಲಾಗುವುದು ಅಂತಕ್ಕಂಥದ್ದು. ಭಾರತೀಯರಿಗೆ ಸುಭದ್ರ ಸರ್ಕಾರ ನೀಡುವುದು, ಅಂದ್ರೆ ಒಂದು ಆಶ್ವಾಸನೆಯನ್ನ ಕೊಟ್ಟು ನಿಮಗೆ ಹಂತ ಹಂತವಾಗಿ ಸುಭದ್ರ ಸರ್ಕಾರವನ್ನ ರಚಿಸಿಕೊಳ್ಳಿಕ್ಕೆ ನಾವು ನಿಮಗೆ ಸ್ವಾತಂತ್ರ್ಯವನ್ನ ನೀಡ್ತೀವಿ ಅಂತಕ್ಕಂತಹ ಒಂದು ಭರವಸೆಯನ್ನ ನೀಡಿದ್ರು. ಅಷ್ಟೇ ಅಲ್ಲದೆ ಭಾರತೀಯರ ಧಾರ್ಮಿಕ ವಿಚಾರಗಳಲ್ಲಿ ನಾವು ಹಸ್ತಕ್ಷೇಪ ಮಾಡುವುದಿಲ್ಲ, ನಿಮಗೆ ಧಾರ್ಮಿಕ ಸ್ವಾತಂತ್ರ್ಯವನ್ನ ನೀಡ್ತೀವಿ ಅಂತಕ್ಕಂತಹ ಒಂದು ಅಂಶ. ಕಾನೂನಿನ ಮುಂದೆ ಎಲ್ಲರೂ ಸಮಾನರು. ಅಂದ್ರೆ ಈಗ ಆಡಳಿತಾತ್ಮಕ ಕಾರಣಗಳಲ್ಲಿ ನಾವು ನೋಡಿದ್ವಿ, ಬ್ರಿಟಿಷರ ಪರವಾಗಿ ಏನ್ ಮಾಡ್ತಾ ಇದ್ರು ಅಂದ್ರೆ ನ್ಯಾಯ ತೀರ್ಪನ್ನ ನೀಡ್ತಕ್ಕಂಥದ್ದು. ಈಗ ಏನ್ ಆಯ್ತು ಅಂದ್ರೆ ಕಾನೂನಿನ ಮುಂದೆ ಎಲ್ಲರೂ ಸಮಾನರು ಅಂತಕ್ಕಂತಹ ಒಂದು ಘೋಷಣೆಯನ್ನ ಮಾಡ್ಲಾಯ್ತು. ಅಷ್ಟೇ ಅಲ್ಲದೆ ಬ್ರಿಟಿಷರಿಗೆ ಒಂದು ಮನವರಿಕೆ ಆಯಿತು, ಇನ್ನು ಮುಂದೆ ನಾವು ಭಾರತೀಯರ ಪ್ರೀತಿ, ಬೆಂಬಲ, ವಿಶ್ವಾಸ ಇಲ್ಲದಿದ್ದರೆ ಶಾಂತಿಯುತವಾಗಿ ಆಳ್ವಿಕೆ ಮಾಡಲು ಭಾರತದಲ್ಲಿ ಸಾಧ್ಯವಿಲ್ಲ ಅಂತಕ್ಕಂಥದ್ದನ್ನ ಏನ್ ಮಾಡಿದ್ರು ಅಂದ್ರೆ ಬ್ರಿಟಿಷರು ಅರಿತುಕೊಂಡ್ರು ಅಂತ ಹೇಳಿ ಗುರುತಿಸ್ತೀವಿ. ಅಷ್ಟೇ ಅಲ್ಲದೆ ಈಸ್ಟ್ ಇಂಡಿಯಾ ಕಂಪನಿ ಆಡಳಿತ ಅಂತಕ್ಕಂಥದ್ದು ಕೊನೆಗಾಣಿತು ಅಂತ ಹೇಳಿ ಗುರುತಿಸ್ತೀವಿ. ಅಂದ್ರೆ ನೀ ಕಂಪನಿ ವ್ಯಾಪಾರಕ್ಕಾಗಿ ಬಂದಿರ್ತಕ್ಕಂಥ ಕಂಪನಿ ಆಡಳಿತ ಮಾಡ್ಲಿಕ್ಕೆ ಸಮರ್ಥ ಇಲ್ಲ ಅಂತಕ್ಕಂತಹ ಒಂದು ಉದ್ದೇಶದಿಂದ ಬ್ರಿಟಿಷ್ ರಾಣಿ ಏನ್ ಮಾಡಿದ್ರು ಅಂದ್ರೆ ಕಂಪನಿಯ ಆಡಳಿತವನ್ನ ಅಂತ್ಯಗೊಳಿಸಿ ನೇರವಾಗಿ ತನ್ನ ಆಳ್ವಿಕೆಯನ್ನ ಪ್ರಾರಂಭ ಮಾಡಿದ್ರು. ಅದನ್ನ ಬ್ರಿಟಿಷ್ ರಾಣಿಯ ನೇರ ಆಳ್ವಿಕೆ ಭಾರತದಲ್ಲಿ ಪ್ರಾರಂಭವಾಯಿತು ಅಂತ ಹೇಳಿ ಕರೀತೀವಿ. ಇಷ್ಟು ಅಂಶಗಳು 1857ರ ದಂಗೆಯ ಪರಿಣಾಮಗಳು.
ಇಲ್ಲಿಗೆ ಏನಾಯಿತು ಅಂದರೆ ಒಂದನೇ ಒಂದು ಅಧ್ಯಾಯಕ್ಕೆ 17ನೇ ಅಧ್ಯಾಯದಲ್ಲಿ ಬರ್ತಕ್ಕಂತಹ ಪ್ರಮುಖ ಪ್ರಶ್ನೋತ್ತರಗಳನ್ನು ಬಿಡಿಸ್ತಕ್ಕಂತಹ ಒಂದು ಪ್ರಯತ್ನ ಮಾಡಲಾಗಿದೆ. ಈ ಒಂದು ಚಾನಲನ್ನು ನೀವು ಮೊದಲ ಬಾರಿಗೆ ನೋಡ್ತಾ ಇದ್ರೆ ಪ್ಲೀಸ್ ಶೇರ್ ಮಾಡಿ, ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಮತ್ತೊಂದಿಷ್ಟು ಪ್ರಶ್ನೋತ್ತರಗಳೊಂದಿಗೆ ಮುಂದಿನ ತರಗತಿಯಲ್ಲಿ ಭೇಟಿಯಾಗೋಣ. ಧನ್ಯವಾದಗಳು.